ಈ ಶಿಲ್ಪ ಎಲ್ಲಿಗೆ ಹೋದ್ಲು? ಸಾಯಂಕಾಲ ಆರು ಗಂಟೆ ಆದ್ರೂ ಬರ್ಲಿಲ್ವಾ? ಇನ್ನು ಹೋಟ್ಲು ತೆಗಿದಾಳ. ಮಧ್ಯಾಹ್ನ ಮೂರು ಗಂಟೆಗೆ ಬಂದ್ಬಿಡಾಳು. ಬಂದಿಟ್ಟದಕ್ಕೆ ಆತನ ಅಡುಗೆ ಪಡಿಗೆ ಮಾಡಾಳು. ಇವತ್ತು ಯಾಕೆ ಆರು ಗಂಟೆ ಆದ್ರೂ ಬಂದಿಲ್ಲ? ಎಲ್ಲಿಗೆ ಹೋದ್ಲ ಅವಳು? ಹ್ಞೂ ಈ ಅಪ್ಪನೂ ಎಲ್ಲಿಗೋದ್ನ ಏನು? ಹೋಟ್ಲು ತಕ್ಕೋಗಿ ನೋಡ್ಕೊಂಬರ್ಲ.
ಯಾಕೆ ಸೇಳಿ, ಯಾಕೆ ಹಿಂಗೆ ಹೊರಗೆ ನಿಂತಿದ್ಯಾ? ನಡಿ ಒಳಕ್ಕೆ.
ಅಯ್ಯೋ ರೀ, ಈ ಶಿಲ್ಪ ನೋಡ್ದ ಅಲ್ಲೆಲ್ಲಾದ್ರೂ? ಹಾಂ.
ಯಾಕೆ ಬಂದಿಲ್ವ ಅವಳಿಂದ ಮಂತಕ್ಕೆ?
ಇನ್ನೂ ಬಂದಿಲ್ಲ. ಇಟತ್ತಿಗಾದ್ರೇನೆ ಬಂದು ಎಲ್ಲ ಅಡುಗೆ ಪಡ್ಗೆ ಮಾಡೋಳು ದಿನ. ಇವತ್ತು ಯಾಕೆ ಇಟತ್ತಾದ್ರೂ ಬಂದಿಲ್ಲ? ಹೋಟ್ಲು ತಗೆ ನಾನು ನೋಡ್ಕೊಂಬಂದೆ, ಇದ್ಲಿ ಅಲ್ಲೇ ನಾನು?
ಇಲ್ಲಪ್ಪ, ನಾನು ಅತ್ಲಾಗ ಹೋಗ್ಲಿಲ್ಲ ಹೋಟ್ಲ್ ಕಡೆಗೆ. ಬಿಡು, ಇನ್ನೇನು ಮಂತಕ್ಕೆ ಹೋಗಿರ್ತಾಳ, ಅಲ್ಲಿಗೆ ಇನ್ನೇನು ಹೋಗೋದು ಅಂತನ ನಾನು ಅದೇ ಬಂದೆ. ಬಾ, ಹೋಗಿ ನೋಡೋಣ ಅದಿಲ್ಲಿ. ಯಾಕೆ ಮಂತಕ್ಕೆ ಬಂದಿಲ್ವೇ? ಏನು ರಾಣಿರ್ ಮಂತಕ್ಕೆ ನಾನು ಹೋಗಿರ್ಬೇಕೇನ?
ಏ, ಹೋಗಿದ ಇಟತಿ ಬರ್ಬೇಕಿತ್ತು ತಾನೆ. ಸರಿ ಆಯ್ತು ನಡಿ, ನೋಡೋಣ ಅದೇಲಿ. ಹೋಟ್ಲು ತಕ ಹೋಗಿ ನೋಡ್ಕೊಂಡು ಅಲ್ಲಿಲ್ಲ ಅಂದ್ರೆ ರಾಣಿರ್ ಮಂತಕ್ಕೆ ಹೋಗಿ ವಿಚಾರಿಸ್ಕೊ ಬರೋಣ. ಅವ್ರ ಮಂತಕ್ಕೆ ನಾನು ಹೋಗಿವಳ ಅಂತಾನ.
ಸರಿ ಬಾ.
ಶಿಲ್ಪ, ಶಿಲ್ಪ, ಇದೇನಿದು? ಮಾಡಿರೋ ತಿಂಡಿ ಎಲ್ಲ ಹಂಗೆ ಐತೆ. ಎಲ್ಲಿ ಹೋದ್ಲಿ ಅವಳು ಶಿಲ್ಪ?
ಹಂಗಾದ್ರೆ ಅವಳು ಬೆಳಗ್ಗೆನೇ ಎಲ್ಲೋ ಹೋಗಿದ್ದಾಳೆ ಅನ್ಸುತ್ತೆ.
ಇರ್ಬೇಕೇನಪ್ಪ. ಹೋಟ್ಲೂ ತಿಂಡಿನೂ ಹಂಗೆ ಐತೆ. ಅಲ್ಲಿ ಚಿತ್ರಾನ್ನ ಒಂದ್ರಾಗೆ, ಇಡ್ಲಿ ಒಂದ್ರಾಗೆ ಐತೆ. ಇದೇನಿದು? ಎಲ್ಲಿಗೆ ಹೋದ್ಲಿ ಅವಳು? ಹಾ, ಹೇಳ್ದೆ ಕೇಳ್ದೆ ಎಲ್ಗೂ ಹೋಗೋಣ ಅಲ್ಲ. ಹೋಗಂಗಿದ್ರೆ ಅವರಪ್ಪ, ಅವ್ರ ತಂಗಿ ಇರೋರ್ಗು, ಅವರಪ್ಪ ಇರೋರ್ಗು, ಅವರಪ್ಪ ಇರೋರ್ಗಂತೂ ಹೋಗಿಲ್ಲ ಎಂದನು. ಏ, ಹೋಗ್ಬೇಕು ಅಂತ ಹೇಳ್ತಿದ್ಲು. ಹೋಗಂಗಿದ್ರೆ ಹೇಳಿ ಹೋಗ್ತಿದ್ಲು. ಹಿಂಗೆ ಯಾಕೆ ಹಿಂಗೆ ಹೋಟ್ಲು ಗಿಟ್ಲು ಹಂಗೆ ಬಿಟ್ಟು ಹೋಗೋಳು? ಹಾ, ಹೆಂಗಿತ್ತು ಹಂಗೇನೆ. ಏ ಚೋಟು, ಈ ಶಿಲ್ಪ ಎಲ್ಲೋ ಕಾಣಿಸ್ತಾ ಇಲ್ಲ. ಅಯ್ಯೋ ಅಕ್ಕ, ಬೆಳಿಗ್ಗೆಯಿಂದ ನಾವು ನೋಡ್ತಲೇ ಇದ್ದೀವಿ, ಹಂಗೆ ಬಿಟ್ಟೋಗಿತ್ತಾವ ಅಕ್ಕ. ಎಲ್ಲಿಗೆ ಹೋಗಿತ್ತೋ ಗೊತ್ತಿಲ್ಲ. ಹ್ಮ್ ಹೌದೇನೋ? ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ವಾ? ಇದೇನಿದು? ಅಲ್ಲ, ನಾನು ಇವತ್ತು ತಿ- ಹೊತ್ತು ಮುಂಚೆ ಹೋಗ್ತೀನಿ ಅಂತಾನು ಬೆಳಗ್ಗೆ ಬೇಗ ಬಂದ್ಲು. ಇಲ್ಲಿ ನೋಡಿದ್ರೆ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿಗೆ ಹೋಗಿರ್ಬೋದು? ಹಾ, ಇಲ್ಲಿ ನೋಡಿದ್ರೆ ತಿಂಡಿನೂ ಹಂಗೆ ಐತಿ, ಎಲ್ಲ ಹಂಗೆ ಬಿಟ್ಟೋಗಿದ್ದಾಳಲ್ಲ. ಹಾ.
ಎಲ್ಲಿಗೋದ್ಲೆ? ರಾಣಿರ್ ಮಂತಕ್ಕೆ ನಾನು ಹೋಗವಳೇನ? ನಡಿ ನೋಡ್ಕೊಬರೋಣ.
ಅದು ಮಧ್ಯಾಹ್ನ ನಾನು ನಮ್ಮ ತಾತ ಬಂದಿದ್ವಿ, ಅವಾಗ ನೋಡಿದ್ರು ಇರ್ಲಿಲ್ಲ ಅಕ್ಕಯ್ಯ. ಹ್ಮ್, ಎಲ್ಲಿಗೆ ಹೋಗಿತ್ತು ಅಂತಾನೂ ಗೊತ್ತಿಲ್ಲ.
ಹೌದೇನೋ? ಇದೇನಿದು?
ನಡಿ ನಡಿ, ಇಲ್ಲೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ. ರಾಣಿರ್ ಮತಕ್ಕೆ ಹೋಗಿ ರಾಣಿನಾದ್ರೂ ವಿಚಾರ್ಸನ. ಅವಳ ಜೊತೆಗೆ ಎಲ್ಗನ ಹೋಗಿ ನೋಡೋಣ. ಹಾ.
ಅಲ್ವೇ, ಎಲ್ಗಾನ ಹೋಗಿದ್ರೆ ಈ ಎಲ್ಲ ಏಳಾದ್ರೂ ಹೋಗ್ಬೇಕಿತ್ತು ತಾನೆ? ತಿಂಡಿ ಎಲ್ಲ ಹಂಗೆ ಐತೆ ಅಲ್ಲಿಟ್ಟಿರೋದು, ಆ ಕಟ್ಟೆ ಕೆಳಗಡೆ.
ಅದೇ ನನಗೂ ಆಶ್ಚರ್ಯ, ಹಂಗೆಲ್ಲ ಬಿಟ್ಟು ಹೋಗಂತಾಳಲ್ಲಪ್ಪ. ಹಾ, ದುಡ್ಡಿನ ಬಗ್ಗೆ ಒಂದ್ ಸ್ವಲ್ಪ ಇವಾಗ ಜವಾಬ್ದಾರಿ ಬಂದಿತ್ತು. ಹಾ, ಒಂದ್ ರೂಪಾಯಿ ರೂಪಾಯಿಗೂ ಲೆಕ್ಕ ಹಾಕೋಳು. ನಾನು ಅಷ್ಟು ದುಡ್ಡು ತಂದು ಕೊಟ್ಟೆ, ಇಷ್ಟು ತಂದು ಕೊಟ್ಟೆ ಅಂತ ಹೇಳೋಳು. ಹಿಂಗ್ ಮಾಡಕ್ಕೆ ಸಾಧ್ಯನೇ ಇಲ್ವಲ್ಲ. ಎಲ್ಲಿಗೆ ಹೋಗಿರ್ಬೋದು? ಸರಿ ನಡಿ, ಮೊದಲು ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಆಗಲ್ಲ. ರಾಣಿನ ವಿಚಾರಿಸೋಣ ನಡಿ. ರಾಣಿನ ಎಲ್ಗನ ಹೋಗಿ ಅವಳೇನೋ, ಅವಳನ್ನ ಕರ್ಕೊಂಡು ನೋಡೋಣ.
ರಾಣಿ, ರಾಣಿ, ಏ ರಾಣಿ. ಓ ಏನೇ ಸೇಳಿ, ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ ಇಲ್ಲಿಗೆ, ಏನ್ ಸಮಾಚಾರ? ಹಾ, ಏನೂ ಇಲ್ಲ ಕಣ್ ಚಂದ್ರಕಾಯ, ಅದು ನಿನ್ ಸೊಸೆ ರಾಣಿ ಇಲ್ವಾ ಮನೆಗೆ? ಐದವಳ ಒಳಗೆ ಒಳಗೆ ಸಾರಿರ್ಲಿಲ್ಲ ರಾತ್ರಿಗೆ, ಯಾತನ ಸಾರು ಮಾಡು ಅಂತ ಹೇಳ್ದೆ, ಸಾರು ಮಾಡ್ತಾ ಇದ್ದಾಳೆ. ಹಾ, ಯಾಕೆ ಏನಾಯ್ತು? ಒಳಗಿದ್ದಾಳ? ಅಯ್ಯೋ ದೇವ್ರಿ, ಕರಿ ಒಂದ್ ಸ್ವಲ್ಪನ. ನಮ್ ಶಿಲ್ಪ ಮನೆ ಹತ್ರನೂ ಬಂದಿಲ್ಲ, ಹೋಟ್ಲ್ ಹತ್ರನೂ ಇಲ್ಲ, ಅದಕ್ಕೆ ಎಲ್ಲಿಗೆ ಹೋದ್ಲು ಅಂತಾನೂ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಹೇಳು ಇಲ್ಲ. ಅದಕ್ಕೆ ನಾನು ರಾಣಿಯ ಜೊತೆಗೆ ಎಲ್ಗನ ಹೋಗ್ಯವಳೇನೋ ಅಂತ ಕೇಳೋಣ ಅಂತ ಬಂದೆ. ರಾಣಿ ನೋಡಿದ್ರೆ ಮನೆಗೆ ಇದ್ದಾಳೆ ಅಂತ ಹೇಳ್ತಾ ಇದೀಯ. ಹೌದಾ, ಎಲ್ಗನ ಊರಿಗೆ ಪರಿಗೆ ಹೋಗ್ಯವಳೇನೋ ಕಣಿ? ಅಯ್ಯೋ, ಊರ್ಗೆ ಹೋಗಂಗಿದ್ರೆ ಹೇಳು ಹೋಗಳಲ್ಲಕ್ಕ. ಹಾ, ಹಿಂಗೆ ಯಾಕೆ ಇದ್ದಿದ್ದಂಗೆ ಹಂಗೆ ಬಿಟ್ಟದ್ ಬಿಟ್ಟಂಗೆ ಹೋಗವಳೆ? ಮಧ್ಯಾಹ್ನದಿಂದ ಹೋಟ್ಲ್ ಹತ್ರ ಕಾಣಿಸ್ತಾ ಇಲ್ವಂತೆ ಅಚ್ಚ ಚೋಟು ಹೇಳ್ತಾ ಇದ್ದ. ಹಾ, ಅದಕ್ಕೆ ಎಲ್ಗ್ ಹೋದ್ಲು ಅಂತ ಯಾರು ನೋಡಿಲ್ಲ. ಇಷ್ಟೊತ್ತಿಗೆ ಮನೆಗೆಲ್ಲ ಬರ್ಬೇಕಾಯ್ತು, ಮೂರು ಗಂಟೆಗೆನೆ ಮನೆಗೆ ಬಂದ್ಬಿಡ್ತಾಳೆ ಎಲ್ಲ ಮುಗಿಸ್ಕೊಂಡು. ಹಾ, ಆದ್ರೆ ಇವತ್ತು ಇನ್ನೂ ಬಂದಿಲ್ಲ, ಆರು ಗಂಟೆ ಆದ್ರೂ. ಅದಕ್ಕೆ ನಮಗೆ ಭಯವಾದಂಗಾತು. ರಾಣಿ ಕರಿ, ರಾಣಿಗೆ ನಾನು ಗೊತ್ತೇನು ಕೇಳೋಣ ಎಲ್ಗೋದ್ಲು ಅಂತನ. ಸರಿ ಆಯ್ತು ಇರು, ಕರಿತೀನಿ. ರಾಣಿ, ಹೇ ರಾಣಿ, ರಾಣಿ ಬಾರಿ ಇಲ್ಲಿ. ಏನತ್ತೆ? ಓ ಏನ್ ಸೇಳಿನೂ ಈರನು ಇಲ್ಲಿಗೆ ಬಂದ್ಬಿಟ್ಟವ್ರೆ? ಏನ್ ಸೇಳಿ, ಏನ್ ಇಲ್ಲಿಗೆ ಬಂದಿದ್ದು? ಏ ಶಿಲ್ಪ ಏನೋ ಕಾಣಿಸ್ತಾ ಇಲ್ವಂತೆ, ಹೋಟ್ಲು ತಗೋ ಇಲ್ವಂತೆ, ಮನೆಗೂ ಹೋಗಿಲ್ವಂತೆ. ಇಷ್ಟೊತ್ತಿಗೆಲ್ಲ ಮನೆಗೆ ಹೋಗಿ ಅಡುಗೆ ಮಾಡ್ತಿರಳಂತೆ, ಯಾಕೋ ಬಂದಿಲ್ಲ ಅಂತನ ಹುಡುಕಿ ಬಂದೇವ್ರೆ. ನಿನ್ ಜೊತೆ ಏನೋ ಎಲ್ಗನ ಹೋದ್ರ ಅಂತನ. ಹಾ, ಶಿಲ್ಪ ಮಂತಕ್ ಹೋಗಿಲ್ವಂತೆ, ಅದೇನು ನೋಡು ವಿಚಾರಿಸು. ಹೌದಾ? ಶಿಲ್ಪನ ನಾನು ನೋಡಿಲ್ಲ, ನಾನು ಮಾತಾಡ್ಸೋಣ ಅಂತ ಹೋದೆ, ಆದ್ರೆ ಅಲ್ಲಿ ಹೋಟ್ಲ್ ತಾಗಿರ್ಲಿಲ್ಲ. ಬಿಡತ್ಲಾಗೆ ಎಲ್ಲ ಹೊರಗಡೆಗೆ ನಾನು ಹೋಗ್ಯವಳೇನೋ, ಹಂಗೆ ತಿಂಡಿ ಎಲ್ಲ ಹಂಗೆ ಇತ್ತು, ಹೊರಗಡೆಗೆ ಹೋಗ್ಯವಳೇನೋ ಅಂತನ ಬಿಡು, ಆಮೇಲೆ ಬಂದು ಮಾತಾಡ್ಸೋಣ ಅಂತ ಸುಮ್ಮನೆ ಅದೇ. ಆಮೇಲೆ ನಾನು ಅತ್ಲಾಗ ಹೋಗ್ಲೇ ಇಲ್ಲ. ಹಾ, ಅವಳು ನನಗೆ ಸಿಕ್ಕೇ ಇಲ್ಲ ಬೆಳಗ್ಗೆಯಿಂದನ ಇವತ್ತು.
ನಿಜನ ರಾಣಿ? ಮತ್ತೆ ಎಲ್ಲಿಗೆ ಹೋದ್ಲು? ಹಾಂ, ಇಲ್ಲಿ ಯಾರನ್ನೂ ಕೇಳಿದ್ರು ನಾವು ನೋಡಿಲ್ಲ ನಾವು ನೋಡಿಲ್ಲ ಅಂತಿದ್ದಾರೆ.
ಹೌದಾ, ಎಲ್ಲಾದ್ರೂ ಊರಿಗೆ ಹೋಗ್ಯವಳೇನೋ ನೋಡ್ಬೇಕಾಗಿತ್ತು.
ಊರಿಗೆ ಹೋಗಂಗಿದ್ರೆ ಹೇಳು ಹೋಗ್ತಾ ಇರ್ಲಿಲ್ವ ರಾಣಿ? ಹಾಂ, ಅದನ್ನೇನು ಕದ್ದು ಮುಚ್ಚಿ ಹೋಗ್ಬೇಕಾ ಹೇಳ್ದೆ ಕೇಳಿದೆ? ಹಾಂ ಹೇಳು. ಅಷ್ಟಕ್ಕೂ ಹೋಟ್ಲಾಗ ತಿಂಡಿ ಎಲ್ಲ ಹಂಗೆ ಐತೆ, ಅದು ಹೋಟ್ಲನ್ನು ಸರಿಯಾಗಿ ಆ ತಿಂಡಿ ಖಾಲಿ ಆಗಿಲ್ಲ, ಬೆಳಗ್ಗೆಯಿಂದ ನೋಡೇ ಇಲ್ಲ ಮಧ್ಯಾಹ್ನದಿಂದ ಅಂತ ಬೇರೆ ಎಲ್ಲ ಹೇಳ್ತಾ ಇದ್ದಾರೆ. ಹಾಂ, ಹಂಗಿದ್ಮೇಲೆ ಊರಿಗೆ ಹೋಗಕ್ಕೆ ಹೆಂಗೆ ಸಾಧ್ಯ? ಹಾಂ, ಹಂಗೆಲ್ಲ ಬಿಟ್ಟಿದ್ದು ಬಿಟ್ಟಂಗೆ ಹೆಂಗೆ ಹೋಗ್ತಾಳೆ ಹೇಳು?
ಹೌದಲ್ವಾ, ಮತ್ತೆ ಏನಾಗಿರ್ಬೋದು? ಯಾರು ನೋಡಿಲ್ವಂತ? ನಾನು ಬೆಳಗ್ಗೆಯಿಂದ ನೋಡಿಲ್ಲ. ಅಯ್ಯೋ ದೇವ್ರಿ, ಈಗ ಎಲ್ಲಿಗೆ ಹೋದ್ಲು ಅಂತ ಅನ್ಕೊಳ್ಳೋಣ. ಏನಾಯ್ತು ಈಗ? ಅವ್ರ ಅಮ್ಮರೂರ್ಗೆ ಏನಾದ್ರೂ ಹೋಗಿದ್ದಾಳ? ಹಾ, ಪಟೇಲಪ್ಪರ್ನ ಒಂದ್ಸಲ ವಿಚಾರ್ಸನ, ಅವ್ರ ಮನೆ ಹತ್ರ ಏನಾದ್ರೂ ಹೋಗಿದ್ದಾಳ ಅಂತ. ಹಾ, ವಿಚಾರಿಸ್ರಿ, ಅಲ್ಲಿಗೆ ಹೋದ್ರಿ ಹೋಗಿದ್ರು ಹೋಗಿರ್ಬೋದು, ಅವ್ರ ಅತ್ತೆನ್ ಮಾತಾಡ್ಸಕ್ಕೆ ಅಂತನ. ಹೋಗಿ ಏನಾದ್ರೂ ಅಲ್ಲೇ ಕೂತ್ಕೊಂಡಿದ್ದಾಳೋ ಏನೋ, ಮೈ ಮರೆತು ಏನೋ ಮಾತಾಡ್ಕೊಂಡು ಹೋಗಿ ವಿಚಾರಿಸ್ರಿ ಅಲ್ಲಿಗೆ ಒಂದ್ಸಲ ಹೋಗಿ. ಸರಿ ಆಯ್ತು, ಹೋಗಿ ಅಲ್ಲೂ ವಿಚಾರಿಸಿ ನೋಡೋಣ. ಹ್ಮ್, ನಡೀರಿ ಹೋಗೋಣ. ಯಾಕೆ ಹಿಂಗಾಯ್ತು? ಎಲ್ಲಿಗೆ ಹೋದ್ಲು ಅವಳು? ಹಾ, ಏನೇ ರಾಣಿ, ಶಿಲ್ಪ ಕಾಣಿಸ್ತಾ ಇಲ್ವಾ? ಎಲ್ಲಿಗೆ ಹೋದ್ಲಂತೆ ನಿನಗೂ ಗೊತ್ತಿಲ್ವೇನೆ? ಇಲ್ಲ ಅತ್ತೆ, ನನಗೂ ಗೊತ್ತಿಲ್ಲ, ಅದು ಎಲ್ಲಿಗೆ ಹೋಗಿದ್ಲು ಅಂತಾನೂ ಗೊತ್ತಿಲ್ಲ. ಅಲ್ಲ, ತಿಂಡಿ ಎಲ್ಲ ಹಂಗೆ ಇತ್ತಂತೆ ಹೋಟ್ಲಾಗೆಲ್ಲ ಇಟ್ಟಿರೋದು. ಹಂಗಿದ್ಮೇಲೆ ಅವಳು ಊರಿಗೆ ಹೋಗಕ್ ಸಾಧ್ಯನೇ ಇಲ್ಲ.
ಊರಿಗೆ ಹೋಗಂಗಿದ್ರೆ ಮನೆಗೆ ಹೇಳೇ ಹೋಗ್ಬೇಕಾಗಿತ್ತು. ಅಷ್ಟಕ್ಕೂ ಅವ್ರ ಅಪ್ಪ ಅಮ್ಮ ಅವಳ ಸರಿಯಾಗಿ ಮಾತಾಡ್ಸಲ್ಲ, ಊರಿಗೆ ಹೋಗಿರಲ್ಲ. ಏನೋ ತಂಗಿ ಊರಿಗೆ ಹೋಗ್ತಾಳೆ ಅಂದ್ರೆ ತಂಗಿ ಇನ್ನೇನು ಮೊನ್ನೆ ಇನ್ನು ಬಂದು ನೋಡ್ಕೊಂಡು ಹೋಗಿದ್ದಾಳೆ. ಮತ್ತಿನ್ ಯಾವ ಊರಿಗೆ ಹೋಗಕ್ ಸಾಧ್ಯ? ಏನೋಪ್ಪ, ನಾನು ಹೋಗಿ ಬರ್ತೀನತ್ತೆ. ಆಯ್ತು ಹೋಗಮ್ಮ, ಹೋಗಿ ಜಲ್ ಬಾ, ನಾನು ಅದೇನು ನೋಡ್ಕೊಂತೀನಿ. ರಾಮು ರಾಮು, ನಿಮ್ಮ ಅಜ್ಜಿ ಐತೆ ನಮ್ಮ ಮನೆಗೆ? ಅಜ್ಜಿನ? ಅಜ್ಜಿ ಇಲ್ಲ, ಎಲ್ಗ ಹೋಗೈತೆ ಅಕ್ಕ. ಯಾಕಕ್ಕ? ಅಮ್ಮ ಐತೆ. ಹೌದಾ, ರಾಧಕ್ಕ ಇದಾರ? ಕರಿ ನಿಮ್ಮಮ್ಮಯ್ಯನ. ಯಾಕೆ? ಅಯ್ಯೋ ಯಾಕನಾಗ್ಲಿ ಕರಿಯಪ್ಪ. ರಾಧಕ್ಕ, ರಾಧಕ್ಕ, ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ, ಸೇಳಿ ಅಂಟಿ ಬಂದೈತೆ. ಯಾಕನ? ಓ ಏನ್ ಸೇಳಿ, ಏನ್ ಗಂಡ ಹೆಂಡತಿ ಇಬ್ರು ಹಿಂಗೆ ನಮ್ಮನೆ ಕಡೆಗೆ ಅಪರೂಪಕ್ಕೆ ಬರೀ ಒಳಿಕೆ? ಅಯ್ಯೋ ಅಕ್ಕ, ನಮ್ಗೆ ಒಳಕ್ ಬಂದು ಕುತ್ಕೊಂಡು ಮಾತಾಡೋಷ್ಟು ಟೈಮ್ ಇಲ್ಲ. ಆ, ಶಿಲ್ಪ ಏನಾದ್ರೂ ಬಂದಿದ್ಲ ಇಲ್ಲಿಗೆ? ಹಾ ಶಿಲ್ಪನ ಇಲ್ಲಮ್ಮ, ಇವತ್ತು ನಮ್ಮ ಮನೆ ಕಡೆಗೆ ಬಂದಿದ್ದು ಕಾಣಿಸ್ಲಿಲ್ಲ. ಯಾಕೆ, ಏನಾಯ್ತು? ನಿಮ್ಮ ಮನೆಗೆ ಇಲ್ವಾ? ಹೋಟ್ಲ್ ಹತ್ರ ಇರ್ಬೇಕೇನೋ ನೋಡ್ರಿ. ಅಯ್ಯೋ ಎಲ್ಲ ಕಡೆ ವಿಚಾರಿಸ್ಕೊಂಡೆ ಬಂದಿದ್ದು. ಆ ರಾಣಿ ಮನೆಗೂ ಕೇಳಿದ್ವಿ, ರಾಣಿನೂ ನೋಡಿಲ್ಲ ಬೆಳಗ್ಗೆಯಿಂದ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಸಂಜೆ ಆಯ್ತು ಆರು ಗಂಟೆ, ಇನ್ನೂ ಮನೆಗೆ ಬರ್ಲಿಲ್ಲ. ನಮ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ, ಎಲ್ಗೆ ಹೋದ್ಲು ಅಂತನ. ಅದಕ್ಕೆ ಇಲ್ಲಿಗೆ ನಾನು ಬಂದಿದ್ದಾಳ ಅಂತನ ನೋಡಕ್ ಬಂದ್ವಿ. ಅವ್ರ ಅತ್ತೆ ಜೊತೆಗೆ ಏನಾದ್ರು ಮಾತಾಡ್ಕೊಂಡು ಕುತ್ಕೊಂಡಿದ್ದಾಳ ಅಂತನ. ಹಾ, ನಿಮ್ಮ ಅತ್ತೆ ಇಲ್ವಾ? ನಮ್ಮ ಅತ್ತೆ ಈಗೆಲ್ಲ ಹೋಯ್ತಪ್ಪ, ಬರ್ತೈತಿರು. ಹಾ, ಹಂಗಾದ್ರೆ ಎಲ್ಲಿಗೆ ಹೋಗಿರ್ಬೋದು? ಯಾವ್ದಾನ ಊರಿಗೆ ಹೋಗಿದ್ದಾಳೇನೋ ನೋಡ್ಬೇಕಾಗಿತ್ತು.
ಎಲ್ಗಾದ್ರೂ ಹೋಗಂಗಿದ್ರೆ ಹೇಳು ಹೋಗಳಲ್ಲ. ಸರಿ, ಒಂದ್ಸಲ ನಾನು ನಾಳೆ ಬೆಳಗ್ಗೆ ಹೋಗಿ ಅವ್ರ ಅಮ್ಮ ಅವ್ರ ಮನೆಗೂ ಅವ್ರ ತಂಗಿ ಮನೆಗೂ ಹೋಗಿ ಕೇಳ್ಕೊಂಬತ್ತೀನಿ ಅದಲ್ಲಿ. ಹಾಂ, ಏನಾದರೂ ಹೋಗಿದ್ದಾಳ ಅಂತನ. ಇಲ್ಲಿ ಈಗ ಆ, ನಿಮ್ಮ ಅತ್ತೆ ಇದ್ದಿದ್ರೆ ಚೆನ್ನಾಗಿರೋದು. ಏನಾದರೂ ಶಿಲ್ಪನ ಜೊತೆ ನಿಮ್ಮ ಅತ್ತೆ ಏನಾದರೂ ಎಲ್ಲಾದರೂ ಕರ್ಕೊಂಡು ಹೋಗಿದ್ದಾರಾ?
ಏ ಇಲ್ಲ, ನಮ್ಮ ಅತ್ತೆನೂ ಬೆಳಗ್ಗೆಯಿಂದ ನಾ ಇಲ್ಲೇ ಇದ್ದಾರೆ. ಹಾ, ಎಲ್ಗೂ ಹೋಗಿಲ್ಲ, ಅವ್ರಿಗೂ ಯಾಕೋ ಕಾಲ್ ನೋವು, ಹಂಗಾಗಿ ಎಲ್ಗೂ ಹೋಗಿಲ್ಲ ಇವತ್ತು. ಹಾ, ಅಗೋ ಬಂತಲ್ಲ ರಾಜಕಯ್ಯ. ರಾಜಕಯ್ಯ, ಶಿಲ್ಪ ನೋಡ್ದೇನಕ್ಕ? ಶಿಲ್ಪನ ಇಲ್ಲ, ನೋಡಿಲ್ಲ. ಯಾಕೆ, ಏನಾಯ್ತು? ಅವಳು ಕಾಣಿಸ್ತಾ ಇಲ್ಲ, ಅದಕ್ಕೇನೆ ಎಲ್ಲ ಕಡೆ ಹುಡುಕಾಡ್ಕೊಂಬಂದು ಎಲ್ಲೂ ಇಲ್ಲ, ಯಾರು ನೋಡಿಲ್ಲ ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವೇನಾದ್ರೂ ನೋಡಿದ್ರಾ ಅಂತ, ನಿಮ್ಮ ಜೊತೆಗೆ ನಾನು ಬಂದಿದ್ದಾಳ ಏನಾನ ಮಾತಾಡಕ್ಕೆ, ನಿಮ್ಮ ಜೊತೆಗೆಲ್ಲ ಹೋಗಿದ್ದಾಳ ಅಂತ ಬಂದ್ವಿ, ನೋಡಿಲ್ಲ ಅಂತಿಲ್ಲಕ್ಕ. ಅಯ್ಯೋ ಏನು ಮಾಡೋದು ಈಗ, ಎಲ್ಗೋದ್ಲ ಏನು? ಹೌದೇನೆ? ಅಯ್ಯೋ ದೇವ್ರಿ, ಏನಾತೆ ನಮ್ಮ ಶಿಲ್ಪಮ್ಮಗೆ? ಏ ಈರಾ, ನೀನ್ ನೋಡ್ಲಿಲ್ವೇನೋ? ಎಲ್ಗೋದ್ಲ ನೀನ್ ಹೆಂಡ್ತಿ?
ಅಯ್ಯೋ ರಾಜಕಯ್ಯ, ನಾವೇ ಕೂಲಿ ಹೋಗಿ ಇವಾಗ ಬಂದೆ. ಇವಳು ಅಷ್ಟೇ ತರಕಾರಿ ಮಾರ್ಕೊಂಡು ಈಗ ಸಾಯಂಕಾಲ ಬಂದವಳೆ. ನಾ ಬರೋಷ್ಟೊತ್ತಿಗೆ ಅಲ್ಲಿ ಬಂದು ಅಡುಗೆ ಗಿಡ್ಗೆ ಮಾಡ್ತಿರೋಳು. ಇವತ್ತು ಯಾಕೋ ಹೋಟ್ಲು ನೋಡಿದ್ರೆ ತಿಂಡಿ ಎಲ್ಲ ಹಂಗೆ ಐತೆ, ಮಧ್ಯಾಹ್ನದಿಂದ ಕಾಣಿಸ್ತಾ ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದಾರೆ. ಹಾಂ, ಅಕ್ಕಪಕ್ಕದಗಳರು. ಅದಕ್ಕೆ ನಮಗೆ ಭಯವಾಗ್ತೈತೆ, ಎಲ್ಲಿಗೆ ಹೋದ್ಲು ಏನು ಎತ್ತ ಅಂತನ. ಹಾಂ, ನೀನು ನನ್ನೇ ಕೇಳ್ತಾ ಇದೆಯಲ್ಲಕ್ಕ.
ಅಯ್ಯೋ ಇಲ್ಲೇ ಎಲ್ಲ ಹೋಗಿರ್ತಾಳೆ, ಬತ್ತಾಳ ಹೋಗ್ರಿ. ಹಾ, ಎಲ್ಲ ನಾನ ಯಾತನ ತರಕ್ ಹೋಗಿ ಅವಳೇನೋ ಹೋಟ್ಲಿಗೆ ಸಾಮಾನೇನ ನಟವನಿಗೆ ಅವನಿಗೆ. ಹಾ, ಕತ್ಲಾಗ ಹೊಟ್ಟದ್ಕೆ ಬತ್ತಾಳೇನ. ಅಯ್ಯೋ ಅಲ್ಲವೋ, ಹಂಗೂ ಆಗಿರ್ಬೋದು, ಏನಾನ ಮರ್ತೇನ ಹೋಗಿದ್ರು ಹೋಗಿರ್ಬೋದು. ಸರಿ ಆಯ್ತು ನೋಡೋಣ. ಅಯ್ಯೋ ಯಾಕೋ ಭಯವಾದಂಗೆ ಆಗ್ತೈತಿ. ಏನ್ ಭಯ ಪಡಬೇಡ ಬಿಡೆ ಹೇಳಿ, ಅವಳು ಎಲ್ಗೂ ಹೋಗಿರಲ್ಲ, ಬತ್ತಾಳೆ. ಹೋಗ್ರಿ ಮಂತಕ್ಕೆ. ಹಾ, ಮಂತಕ್ಕೆ ಹೋಗ್ರಿ.
ಬಾರೆ ಸೆಳಿ ಹೋಗೋಣ, ನೋಡೋಣ. ಇವತ್ತು ರಾತ್ರಿ ನೋಡೋಣ. ಬರಲಿಲ್ಲ ಅಂದರೆ ಬೆಳಗ್ಗೆಗೆ ಅವ್ರ ಅಮ್ಮಯ್ಯರ ಮನೆ ಅವ್ರ ತಂಗಿ ಮನೆಗೆ ಹೋಗಿ ವಿಚಾರ್ಸೋಣ, ಅಲ್ಲಿಗೆ ನಾನು ಹೋಗಿದ್ದಾಳ ಅಂತನ. ಹಾಂ.
ಸರಿ ಆಯ್ತು ನಡಿ.
ಎಲ್ಗೋದ್ಲತ್ತೆ ಶಿಲ್ಪ? ಹಾ, ಅಲ್ಲ, ಎಲ್ಗಾನ ಹೋಗಂಗಿದ್ರೆ ಹೇಳೋಗ್ ಬರ್ತಾನೆ. ಹಿಂಗೆ ಯಾರಿಗೂ ಹೇಳ್ದಲೆ ಕೇಳ್ದಲೇನೆ ಊರಿಗೆ ಹೋದ್ರೆ ಹಾ ಅವ್ರಿಗೆ ಆತಂಕ ಆಗಲ್ವಾ? ಎಲ್ಗೋದ್ಲೆ ಏನು ಎತ್ತ ಅಂತಾನ? ನಾನು ಕೇಳಿ ನಾನೇನೇ ಹೇಳಿ, ನನಗೆ ನಾನು ಹೇಳೋಗವಳ, ನನಗೆ ಹೇಳಾಗಿದ್ರೆ ನನಗೆ ಗೊತ್ತಾಗೋದು. ಹಾ, ನಡಿ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.